ಮತ್ತೆ ಕೇರಳದಲ್ಲಿ ದೊಡ್ಡದಾಗಿ ಒಂದು ಫೆಸ್ಟಿವಲ್ ಮಾಡ್ತಾರಂತೆ, ಅದು ಯಾವುದು ಅದನ್ನೆಲ್ಲ ಎಕ್ಸಾಮಲ್ಲೆಲ್ಲ ಕೇಳಿದ್ದಾರೆ, ಅದ್ರ ಬಗ್ಗೆ ಹೇಳಿ.
ಆ ಅಲ್ಲಿ ಓಣಂ, ವಿಷು ಅಂತ ಮಾಡ್ತಾರೆ.
ಹ್ಮ್
ಎರಡು ಹಬ್ಬ ಮಾಡ್ತಾರೆ.
ಹ್ಮ್
ಚೆನ್ನಾಗೈತೆ ಎರಡು ಹಬ್ಬ. ವಿ ವಿಷು ಅಂದರೆ ಕೃಷ್ಣನೆಲ್ಲ ಮಡಗ್ಬಿಟ್ಟು, ಧಾನ್ಯಗಳೆಲ್ಲ ಮಡಗ್ಬಿಟ್ಟು, ನೈಟು ಗೋಲ್ಡ್ ಪಿನ್ನೆ ಬೆಳ್ಳಿ ಇದೆಲ್ಲ ಕೃಷ್ಣ ಎಲ್ಲ ಮಡಗ್ಬಿಟ್ಟು, ನೈಟ್ ಹೊತ್ತೆ ಎಲ್ಲ ಮಡಗ್ಬಿಟ್ಟು,
ಹ್ಮ್ ಹ್ಮ್
ಐದು ಗಂಟೆ ರಾತ್ರಿಲಿ ಐದುವರೆಗೆ ಕೃಷ್ಣನ್ ನೋಡೋದಲ್ಲಿ.
ಏನು ಹಬ್ಬದ ವಿಶೇಷತೆ ಏನದು?
ವಿಶೇಷ ಅದೇ ಕೃಷ್ಣನ್ನ ಕೂರಿಸ್ಬಿಟ್ಟು ಧಾನ್ಯಗಳೆಲ್ಲ ಮಡಗ್ಬಿಟ್ಟು ನೋಡೋದು.
ಹ್ಮ್ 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 ಎಷ್ಟು ದಿನ ಮಾಡ್ತಾರೆ ಅದು ಹಬ್ಬನ ಓಣಮ್ಮು?
ಚೆನ್ನಾಗಿರುತ್ತೆ. ಒಂದಿನ.
ಒಂದಿನ ಅಷ್ಟೇ ಅದು.
ಹ್ಮ್ ಇದು ಓಣಂ ಅಲ್ಲ, ಇದು ವಿಷು. ನಾನಿವಾಗ ಹೇಳಿದ್ದು ವಿಷು.
ಹ್ಮ್ ಹ್ಮ್
ಕೃಷ್ಣನ್ ಮಡಗ್ಬಿಟ್ಟು ಧಾನ್ಯ ಎಲ್ಲ ಮಡಗ್ಬಿಟ್ಟು, ಧಾನ್ಯಗಳ ಐಟಮ್ಸು, ಫ್ರೂಟ್ಸು ಎಲ್ಲ ಮಡಗ್ಬಿಟ್ಟು, ಆಮೇಲೆ ಕಾಯಿನು, ಗೋಲ್ಡು, ಬೆಳ್ಳಿ ಎಲ್ಲ ಮಡಗ್ಬಿಟ್ಟು, ಅಲ್ಲಿ ಮೇನ್ ಅವ್ರಿಗೆ ಓಣಮು, ವಿಷು ಚೆನ್ನಾಗಿ ಮಾಡ್ತಾರೆ.
ಹ್ಮ್ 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 ಹ್ಮ್
ನನಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಅಲ್ಗೆ ಹೋದ್ಮೇಲೆ ಗೊತ್ತಾಗಿತ್ತು ಓಣಂ ವಿಷು ಅಂತ.
ಹ್ಮ್ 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 ಹ್ಮ್
ಚೆನ್ನಾಗಿ ಮಾಡ್ತಾರೆ ಎಲ್ಲರೂ ಅಲ್ಲಿ.
ಹ್ಮ್
ಇನ್ನು ಓಣಂ ಹೇಳ್ಬೇಕಂದ್ರೆ ಒಂದು ಹತ್ತು ಕಲರ್ ಹೂವು ಹಾಕ್ತಾರೆ, ಡೈಲಿ ಒಂದೊಂದು ಹೂವು ಹಾಕ್ತಾರೆ ಅಲ್ಲಿ.
ಹ್ಮ್ ಹತ್ತು ದಿನ ಮಾಡೋದು ಹಬ್ಬನದು?
ಚೆನ್ನಾಗಿರುತ್ತೆ. ಹತ್ತು ದಿನ, ಹತ್ತು ದಿನ ಓಣಂ.
ಹಾ, ಮೊದಲನೇ ದಿನ ಯಾವ ಹೂವು ಹಾಕ್ತೀರಾ?
ಕಲರ್ಸ್ ಡೈಲಿ ಒಂದೊಂದು ಕಲರ್ ಹೂವು ಇಡ್ತಾರೆ, ಒಂದು ಚಿತ್ರ ಬಿಡ್ತಾರೆ, ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಏನೋ ಒಂಥರ ಖುಷಿ ಓಣಂ ವಿಷು ಅಂದರೆ ಅಲ್ಲಿ.
ಸಂತೋಷ ಅಲ್ವಾ?
ಹ್ಮ್ ಸಂತೋಷ.
ಮನಸ್ಸಿಗೆ ಏನು ಯಾವಾಗ್ಲೂ ಕೆಲಸ ಮಾಡ್ತಾ ಇದ್ರೆ ಮೆಂಟಲ್ ಸ್ಟ್ರೆಸ್ ಬರುತ್ತೆ.
ಹಾ. ಹ್ಮ್
ಅದಕ್ಕೆ ಹಬ್ಬ ಹರಿದಿನಗಳು ಮಾಡಿದ್ರೆ, ಫೆಸ್ಟಿವಲ್ ಮಾಡಿದ್ರೆ.
ಅಂದ್ರೆ ನಾನು ಅಲ್ಗೆ ಹೋದ್ಮೇಲೆ ಎರಡೇನ ಹಬ್ಬ ಅಂತ ನಾನು ನಗಾಡ್ತಿದ್ದೆ ಅವ್ರಿಗೆ.
ಹ್ಮ್
ಅಂದ್ರೆ ಅವ್ರು ಮಾಡೋದಲ್ಲಿ ಎರಡೇ ಹಬ್ಬ, ಓಣಂ ವಿಷು ಅವ್ರಿಗೆ ಮೇನ್.
ಹ್ಮ್ ಹ್ಮ್ ಅಂದಾಜು.
ಸದ್ಯ ಮಾಡ್ತಾರೆ ಐಟ ಊಟ ಅಲ್ಲಿ. ಅಂದ್ರೆ ಐಟಮ್ಸ್ ಎಲ್ಲ ಇರ್ತದೆ. ನಾನು ಇದೇನಪ್ಪ ಹಿಂಗ್ ಕೊಡ್ತಾರೆ ಅಂತ ನೋಡ್ತೆ ಸ್ಟಾರ್ಟಿಂಗ್.
ಹ್ಮ್
ಆಮೇಲೆ ಹೋಯ್ತಾ ಹೋಯ್ತಾ ನಾನು ಕಲ್ತ್ಕೊಂಡೆ. ಊಟ ಮಾತ್ರ ಸೂಪರ್ ಆಗಿರ್ತದೆ ಕೇರಳದ್ದು ಓಣಂ ಊಟ.
ಹ್ಮ್ ಅದ್ ಸದ್ಯ ಅಂದ್ರೆ ಊಟದ ಹೆಸ್ರಾ?
ಸದ್ಯ ಸೂಪರ್ ಆಗಿರುತ್ತೆ ಊಟ. ಅದೇ ಊಟ. ಹ್ಮ್ ಊಟ ಸದ್ಯ ಅಂತ.
ಹಾ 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 ಅದಕ್ಕೂ ಕೊಬ್ಬರಿ ಎಣ್ಣೆ ಬಳಸ್ತೀರಾ ಇಲ್ಲ ಸ?
ಹಾ, ಕೊಬ್ಬರಿ ಬಳಸ್ತಾರೆ.
ಹ್ಮ್ ಹ್ಮ್ ಬಂದಿದೆ ಬಂದ್
ಚೆನ್ನಾಗಿರುತ್ತೆ ಊಟ. ನೀವೊಂದ್ಸಲ ಬನ್ನಿ, ಊಟ ಚೆನ್ನಾಗಿರುತ್ತೆ. ಕೇರಳಕ್ಕೆ ಬಂದ್ಮೇಲೆ ಊಟ ಮಾಡಿ, ಟೇಸ್ಟಿಯಾಗಿರ್ತದೆ.
ಓಕೆ ಓಕೆ, ಪಾರ್ಸೆಲ್ ಕಳಿಸಿ.
ಅವರು ನಮ್ಮ ಕರ್ನಾಟಕದ ಫುಡ್ ಎಲ್ಲ ಇಷ್ಟಪಡ್ತಾರೆ.
ಹ್ಮ್
ಇಷ್ಟಪಡ್ತಾರೆ. ನಾವೇ ಏನು ಅಡುಗೆ ಮಾಡ್ತೀವಿ ಪ್ರತಿನಿತ್ಯ ಅದನ್ನು ಇಷ್ಟಪಡ್ತಾರೆ.
ಹ್ಮ್
ನನಗೂ ಕೇಳ್ತಾರೆ ಮಾಡ್ಕೊಡಿ ಅಂತ, ನಾನು ಮಾಡ್ಕೊಡ್ತೀನಿ ಅವ್ರಿಗೆ.
ಹ್ಮ್ ಹ್ಮ್
ನಮ್ಮ ಅಮ್ಮನಿಗೆ, ನಮ್ಮ ಅಮ್ಮನೇ ಜಾಸ್ತಿ ಕೇಳ್ತಿರ್ತಾರೆ, ನೀನು ಮಾಡು ನೀನು ಮಾಡು ಅಂತ ಕೆಲಸ ಕೊಡ್ತಾರೆ.
ಹ್ಮ್ ನಿಮ್ಮ ಅಮ್ಮವ್ರ ನಿಮ್ಮ ಅಮ್ಮವ್ರ ಹೆಸ್ರೇನು?
ಒಂದ್ಸಲ.
ಒಂದ್ಸಲ.
ಹ್ಮ್
ಓಕೆ ಓಕೆ. ಮತ್ತೆ ಇನ್ನೇನೇನು ವಿಶೇಷತೆ ಇದೆ ಕೇರಳದಲ್ಲಿ? ನಮ್ಮ ಕರ್ನಾಟಕನ ನೀವು.
ಕೇರಳದಲ್ಲಿ ತುಂಬಾ ಮಳೆ.
ಆ ಮಳೆ ಬಂತು.
ಕೇರಳದಲ್ಲಿ ತುಂಬಾ ಮಳೆ. ಟ್ವೆಂಟಿ ಫೋರ್ ಅವರ್ಸ್ ತುಂಬಾ ಮಳೆಯಲ್ಲಿ ಒಳಗಡೆನೆ ಇರಬೇಕು.
ಹ್ಮ್
ಅಂದ್ರೆ ಅಲ್ಲಿ ಮಳೆ ಏನಕ್ಕೆ ಜಾಸ್ತಿ ಅಂದ್ರೆ ಅಲ್ಲಿ ಮರಗಳು ಗಿಡಗಳು ಅಲ್ಲೆಲ್ಲ ಜಾಸ್ತಿ, ಅದಕ್ಕೋಸ್ಕರ ಅಲ್ಲಿ ಮಳೆ ಜಾಸ್ತಿ.
ಹ್ಮ್ ಮರ, ಬೆಟ್ಟ ಗುಡ್ಡಗಳು, ಪ ಪಶ್ಚಿಮಾದ್ರಿ ಘಟ್ಟಗಳೈತೆ, ಪಶ್ಚಿಮ ಘಟ್ಟಗಳು, ಅದ್ರ ಬಗ್ಗೆ ನೆಕ್ಸ್ಟು.
ಹ್ಮ್ ಹ್ಮ್
ಆ ವಾತಾವರಣ ತುಂಬ ಇಷ್ಟ ಆಯ್ತಾ?
ನೆಕ್ಸ್ಟ್ ತುಂಬಾ ಇಷ್ಟ ಆಯ್ತು ನನ್ಗೆ.
ಹ್ಮ್ ಮ- ಭೂಕುಸಿತ ಉಂಟಾಗ್ಬಿಡುತ್ತೆ ಅಲ್ಲ, ಅದ್ರ ಬಗ್ಗೆ?
ಭಯ ಆಗುತ್ತಲ್ವ?
ಅದ್ರ ಬಗ್ಗೆ ಅಂದರೆ ಭಯ ಆಗುತ್ತೆ, ಬಟ್ ಇದು ಮಳೆ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ಹಂಗಾಗುತ್ತೆ. ಇನ್ನು ಮಳೆ ಬಿದ್ದು ಬಿದ್ದು ಮಣ್ಣಲ್ಲಿ ನೀರು ಜಾಸ್ತಿಯಾಗಿ ಹಾಗಾಗುತ್ತೆ.
ಹ್ಮ್ ಹ್ಮ್ ಹೌದು.
ಏನು ಮಾಡೋದು, ಭಯ ಇರುತ್ತಲ್ಲ. ಏಕೆಂದರೆ ನಮಗೂ ಭಯ ಇರ್ತದೆ, ಅಲ್ಲಿಂದ ದೂರದಿಂದ ಇಲ್ಲಿಗೆ ಬರಬೇಕು ಕರ್ನಾಟಕಕ್ಕೆ ಅಂದರೆ ಭಯ ಇರುತ್ತೆ.
ಹ್ಮ್
ಅಂದರೆ <laughs> ಊರಿಗೆ ಹುಟ್ಟಿದ ಊರಿಗೆ ಬರತ್ತೆ ಇರೋಕ್ಕೂ ಆಗಲ್ಲ, ಬರಬೇಕು.
ಹ್ಮ್ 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 ಮೈಸೂರಿಂದ ಹೋಗಿ ಕೇರಳಗೆ.
ಒಂದು ವರ್ಷ ಆಗಿತ್ತು ಹೋಗಿ, ಇವಾಗ ಬಂದಿದ್ದೀವಿ. <laughs> ಒಂದು ವರ್ಷ ಆಗಿತ್ತು ಮೈಸೂರಿಂದ ಹೋಗಿ.
ಹ್ಮ್ ನಿಮ್ಮ ಫ್ಯಾಮಿಲಿನಲ್ಲಿ ಯಾರ್ಯಾರು ಇದ್ದಾರೆ, ಎಷ್ಟು ಜನ ಇದ್ದಾರೆ, ಏನೇನು ಕೆಲಸ ಮಾಡ್ತಾರೆ ಹೇಳಿ.
ಫ್ಯಾಮ್ ಫ್ಯಾಮಿಲೀಲಿ ನಾನು ಮತ್ತು ನನ್ನ ಹಸ್ಬೆಂಡು, ಅಮ್ಮ ಇದ್ದಾರೆ, ಅಪ್ಪ ಇಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಪಿನ್ನೆ ಮತ್ತು ಮೈದ ಇದ್ದಾರೆ, ತಮ್ಮ ಇದ್ದಾರೆ ಅವ್ರಿಗೆ, ತಂಗಿ ಇದ್ದಾರೆ. ತಂಗಿ ಮದುವೆ ಆಗೈತೆ, ಟೀಚರ್ ಅವರು, ಎರಡು ಮಕ್ಕಳಿದ್ದಾರೆ.
ಹ್ಮ್
ಹಸ್ಬೆಂಡು ಕಂಡಕ್ಟ್ರು.
ಹ್ಮ್
ನಮ್ಮ ಅಮ್ಮನ ಅಮ್ಮ ಇದ್ದಾರೆ, ಅಮ್ಮಮ್ಮ ಅಂತ ಅವ್ರನ್ನ ಕರಿತೀವಿ.
ಹ್ಮ್
ಮೈದ ಇದ್ದಾರೆ.
ನಿಮ್ಮ ಇದೇನು ಕೆಲಸ ಮಾಡ್ತಾರೆ?
ಅವರು ಶಾಪ್ ಇತ್ತು, ಇವಾಗಿಲ್ಲ, ಆಟೋ ಓಡಿಸ್ತಾರೆ.
ಹ್ಮ್ ಹ್ಮ್ ನಿಮ್ಮ ನಿಮ್ಮ ಮನೆಯವರು?
ಇವಾಗ ಎಲಿಮೆಂಟ್ಸಿಂದ ಬಿಸ್ನೆಸ್ ಮಾಡ್ತಿದ್ದಾರೆ.
ಹ್ಮ್ ಏನು ಏನು ಬಿಸ್ನೆಸ್ ಅದು?
ಎಲಿಮೆಂಟ್ಸ್ Elements product.
ಹ್ಮ್ ಪರವಾಗಿಲ್ವಾ ಬಿಸ್ನೆಸ್ಸು?
ಹ್ಞೂ.
ಪ್ರಾಫಿಟ್ ಇದೆಯಾ? ಅಕ್ಕ, ನೀನು ಕರ್ನಾಟಕ ಬಿಟ್ಟು ಹೋದೆ ಕೇರಳಗೆ, ಇವಾಗ ಕರ್ನಾಟಕನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದೀಯಾ? ಏನು ಅನಿಸ್ತಾ ಇದೆ ಕರ್ನಾಟಕದ ಬಗ್ಗೆ, ಕನ್ನಡದ ಬಗ್ಗೆ, ಮಾತೃಭಾಷೆ ಬಗ್ಗೆ?
ನಮ್ಮ ಮಾತೃಭಾಷೆ ಬಗ್ಗೆ ನಮ್ಗೆ ಹೇಳ್ಕೊಳ್ಳೋಕ್ಕೆ ಹೆಮ್ಮೆ. ನಮ್ಮ ಕನ್ನಡ ಭಾಷೆ ಎಲ್ಲೋದ್ರೂ ಉಪಯೋಗಿಸ್ತೀವಿ. ಈಗ ಈಸಿಯಾಗಿ ನಾವು ಏನಾದರೂ ಬೇಕು ತಗೋಬೇಕಂದ್ರೆ ನಮ್ಮ ಕನ್ನಡದಲ್ಲಿ ಎಷ್ಟು ಈಸಿಯಾಗಿ ಕೇಳ್ತೀವಿ. ಅಂದರೆ ನಮಗೆ ಬೇಗ ಮಲಯಾಳದಲ್ಲಿ ಏನು ಕೇಳೋಕ್ಕಾಗಲ್ಲ.
ಹ್ಮ್
ಆದರೆ ನಮ್ಮ ಕನ್ನಡ ಭಾಷೆ ಆದರೆ ಎಲ್ಲೇ ಹೋಗು, ಎಲ್ಲೇ ಇರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಮಾತಾಡ್ತಿರ್ತೀವಿ.
ಹ್ಮ್ ಕನ್ನಡ ಹಾಂ ಹ್ಮ್
ಕನ್ನಡ ತುಂಬ ಮಿಸ್ ಮಾಡ್ಕೊತೀನಿ.
ಹ್ಮ್
ನಮ್ಮ ಕನ್ನಡ ಕರ್ನಾಟಕದಲ್ಲಿ ಸಂಸ್ಕೃತಿ ಹಬ್ಬಗಳೆಲ್ಲ ಮಿಸ್ ಮಾಡ್ಕೊತೀನಿ.
ಹ್ಮ್ ಯಾವ್ಯಾವ ಹಬ್ಬ ನೆನಪಿದೆ ನಮ್ಮ ಕರ್ನಾಟಕದಲ್ಲಿ? ಹಾಂ ಅಕ್ಕ, ನಮ್ಮ ಹಬ್ಬಗಳ ಹಬ್ಬಗಳ ಬಗ್ಗೆ ಹೇಳಿ, ಏನೇನು ಹಬ್ಬ?
ನನಗೆ ಯುಗಾದಿ ಹಬ್ಬ ಮಿಸ್ ಮಾಡ್ಕೊತಿದ್ದೀನಿ, ಸಂಕ್ರಾಂತಿ, ಆಯುಧ ಪೂಜೆ, ಮಾರ್ಲಮಿ, ಗೌರಿ ಹಬ್ಬ ಎಲ್ಲ ಮಿಸ್ ಮಾಡ್ಕೊತಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನನಗೆ ಏನೇ ಆದರೂ ನಮ್ಮ ಕರ್ನಾಟಕದಲ್ಲಿ ನಮ್ಮ ಹಬ್ಬಗಳೆಲ್ಲ ಮಿಸ್ ಮಾಡ್ಕೊತಿದ್ದೀನಿ.
ಹ್ಮ್
ತುಂಬ ಬೇಜಾರಾಗುತ್ತೆ. ಬಟ್ ಆದರೆ ಏನು ಮಾಡೋದು, ಮದುವೆ ಆಗಿದೆಯಲ್ಲ, ಹೋಗಲೇಬೇಕು.
ಹೋಗ್ಲೇಬೇಕಲ್ಲ. ಹ್ಮ್
ಅಲ್ಲೂ ಓಣಂ ವಿಶು ಮಾಡ್ತಾರೆ,
ಹ್ಮ್ ಮತ್ತೆ
ಅಲ್ಲೂ ಕನ್ನಡ ಎಲ್ಲ ಮಾತಾಡ್ತಾರೆ. ಅವರು ನಮ್ಮ ಬಗ್ಗೆ ಎಲ್ಲ ಕೇಳ್ತಾರೆ, ಅಲ್ಲಿ ಏನೇನು ಹಬ್ಬ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಎಲ್ಲ ಕೇಳ್ತಾರೆ.
ಹ್ಮ್ ನಿಮ್ದು ಕಟ್ ಅಕ್ಕ, ನೀನು ಅಲ್ಲಿ ಮದುವೆ ಆಗಿ ಮದುವೆ ಆಗಿ ಹೋದಲ್ಲ ಅಲ್ಲಿಗೆ, ಆವಾಗ ಪ್ರಾರಂಭದಲ್ಲಿ ಅಡುಗೆ ಮಾಡೋದಕ್ಕೆಲ್ಲ ನಿಂಗೆ ಯಾರು ಸಪೋರ್ಟ್ ಮಾಡ್ತಿದ್ರು? ಆ ತರಕಾರಿಗಳಿಗೆಲ್ಲ ಏನೇನು ಹೆಸರಿತ್ತು ಅದೊಂದು ಸ್ವಲ್ಪ ಹೇಳು.
ಅಲ್ಲಿ ನಮ್ಮ ನಾವು ಮಾತಾಡೋದು ಸ್ವಲ್ಪ ಚೇಂಜಸ್, ಅಂದರೆ ಕನ್ನಡ ಮಲಯಾಳಂ ಸ್ವಲ್ಪ ಟಚ್ ಐತೆ.
ಹ್ಮ್
ನಾವೀಗ ಈರುಳ್ಳಿ ಅಂತೀವಿ, ಅಲ್ಲಿ ಉಳ್ಳಿ ಅಂತಾರೆ.
ಹ್ಮ್ ಹಂಗ್ ಹ್ಮ್ ಹ್ಮ್ ಓ, ಸ್ವಲ್ಪ ಸ್ವಲ್ಪನೇ ಡಿಫ್ರೆನ್ಸ್ ಹಂಗಾದ್ರೆ.
ಬೆಳ್ಳುಳ್ಳಿ ಅಂತೀವಿ, ಬೆಳ್ತುಳ್ಳಿ ಅಂತಾರೆ. ಡಿಫ್ರೆಂಟ್.
ಹಾಂ.
ಅಲ್ಲಿ ಅಂತೀವಿ ನಾವು, ಇಲ್ಲಿ ಅಲ್ಲಿ ಅವಿಡೆ ಅಂತಾರೆ.
ಹ್ಞೂ. ಅವಡೆ ಅಂತಾರೆ ಅಲ್ಲಿ ಅನ್ನೋದಕ್ಕೆ ಅವಡೆ.
ಹಾಂ ಹಾಂ ಕರ್ ನಾವಿವಾಗ ಇಲ್ಲಿ ಅಂತೀವಿ ನಮ್ಮ ಭಾಷೆಯಲ್ಲಿ, ಅವ್ರು ಇವಿಡೆ ಅಂತಾರೆ.
ಹ್ಞೂ. ಹ್ಞೂ. ಫ್ರೆಂಡ್ಸ್ ನೋಡಿ, ಯಾರಾದರೂ ಕೇರಳಕ್ಕೆ ಮದುವೆ ಆಗೋರಿದ್ರೆ ಇದು ನಿಮಗೆ ತುಂಬ ಅನುಕೂಲ ಆಗುತ್ತೆ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಂ.
ಏನಿಲ್ಲ, ಕಷ್ಟ ಏನಿಲ್ಲ, ಕಲಿಬೋದು. ಮಲಯಾಳಂ ಈಸಿನೇ ಕಲಿಬೋದು.
ಹ್ಞೂ.
ಆದ್ರೂ ನಮ್ಮ ಭಾಷೆ ನಮ್ಮ ಕನ್ನಡ ಅಲ್ಲೂ ಮಾತಾಡ್ತಾರೆ, ಮಾತಾಡಕ್ಕೆ ಅವ್ರಿಗೂ ಇಷ್ಟ. ನಮ್ಮ ನಾವು ಅವ್ರ ಮಲಯಾಳಂ ನಾವು ಕಲ್ತಿದ್ವಿ ಅಂದ್ರೆ ನಮ್ಮ ಭಾಷೆ ನಾವೇ ಯಾಕೆ ಬಿಡಬೇಕು, ನಾವು ಅವ್ರ ಕನ್ನಡ ಕಲಿಸ್ಬೇಕು, ಕನ್ನಡ ಮಾತಾಡ್ತಾರೆ.
ಹೌದು.
ನಾನು ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿಗೆಲ್ಲ ಹೇಳ್ಕೊಟ್ಟಿದ್ದೀನಿ, ಕನ್ನಡ ಮಾತಾಡ್ತಾರೆ ಇವಾಗ.
ಹ್ಞೂ.
ಇವಾಗ ಮಾತಾಡ್ತಾರೆ ಕನ್ನಡ ಎಲ್ಲ, ಕನ್ನಡ ಭಾಷೆಯಲ್ಲಿ ಮಾತಾಡ್ತಾರೆ.
ಕಲ್ತಿದ್ದಾರಾ? ಯಾರ್ಯಾರು ಕಲ್ತವ್ರು ಕರೆಕ್ಟಾಗಿ?
ನಮ್ಮಮ್ಮ, ನನ್ನ ಹಸ್ಬೆಂಡು ಎಲ್ಲರೂ ಮಾತಾಡ್ತಾರೆ.
ಹ್ಞೂ. ಹ್ಞೂ. ನಿಮ್ಮ ಮೈದಾ?
ಮೈದಾನ ಸ್ವಲ್ಪ ಮಾತಾಡ್ತಾರೆ
ಹ್ಞೂ. ಓಕೆ. ಹಾಂ ಫ್ರೆಂಡ್ಸ್, ಇವಾಗ ಸಮಯ ಸುಮಾರು ಸಂಜೆ ಆರು ಗಂಟೆ ಆಗಿಬಿಟ್ಟಿದೆ. ಇವಾಗ ಅವ್ರು ಹೊರಡ್ತಾ ಇದ್ದಾರೆ. ಇವು ಕೊನೆಯದಾಗಿ ನಿಮ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಮ್ಮ ಜನರಿಗೆ?
<laughs> ಜನರಿಗೆ. ಓಕೆ ಫ್ರೆಂಡ್ಸ್, ಇಷ್ಟೋ ತನಕ ನಾನು ಮತ್ತು ನನ್ನ ತಮ್ಮ ಮಾತಾಡಿದ್ವಿ ವಿಷಯಗಳ ಬಗ್ಗೆ, ಕೇರಳದ್ದು ಮತ್ತು ನಮ್ಮ ಕರ್ನಾಟಕದ ಬಗ್ಗೆ.
ಹ್ಞೂ.
ನೆಕ್ಸ್ಟ್ ಟೈಮ್ ಬಂದಾಗ ವಿಷಯಗಳು ನಾನು ಶೇರ್ ಮಾಡ್ತೀನಿ.
ಹ್ಞೂ.
ನಮ್ಮ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ. ಹ್ಞೂ. ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಮಸ್ಕಾರ.
<laughs> ಒಳ್ಳೇದನ್ನು ಮಾತ್ರ ಕಮೆಂಟ್ ಮಾಡಿ, ಕೆಟ್ಟದ್ದು ಮಾಡಬೇಡಿ.
ನಮಸ್ಕಾರ.
ವಿಡಿಯೋ ಇಷ್ಟ ಆದರೆ ನೆಕ್ಸ್ಟ್ ಟೈಮ್ ಸಿಗೋಣ.
ಇಲ್ಲ. ಹ್ಞೂ. Okay, bye.